Bigg Boss Kannada season 11 ಅಂತಿಮ ಹಂತಕ್ಕೆ ಬಂದು ತಲುಪಿದೆ. ಗ್ರ್ಯಾಂಡ್ ಫಿನಾಲೆ ಅಧೂರಿಯಾಗಿ ನಡೆಯುತ್ತಿದ್ದು, ಫಿನಾಲೆಗೆ ಬಂದ 6 ಜನರ ಪೈಕಿ Bhavya Gowda ಈಗಾಗಲೇ ಎಲಿಮಿನೇಟ್ ಆಗಿದ್ದು, ಮೋಕ್ಷಿತಾ ಪೈ, Trivikram, Ugramm Manju, Hanumantha ಹಾಗೂ ರಜತ್ ಟಾಪ್ 5 ಸ್ಪರ್ಧಿಗಳಾಗಿ ಹೊರಹೊಮ್ಮಿದ್ದಾರೆ. Ugramm Manju 4ನೇ ರನ್ನರ್ ಅಪ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ. ಒಬ್ಬ ಬಲಿಷ್ಠ ಬಿಗ್ ಬಾಸ್ ಸ್ಪರ್ಧಿಗೆ ಇರಬೇಕಾದಂತಹ ಎಲ್ಲಾ ಲಕ್ಷಣಗಳನ್ನ ಹೊಂದಿದ್ದ Ugramm Manju Bigg Boss Kannada season 11ರ ಆರಂಭದಲ್ಲಿಯೇ ಇವರು ಪಕ್ಕಾ ಫಿನಾಲೆ ಸ್ಪರ್ಧಿ ಎಂದು ಗುರುತಿಸಿಕೊಂಡಿದ್ರು. Ugramm Manju ಗುಡುಗಿಗೆ ಎದುರು ನಿಲ್ಲುವವರು ಯಾರೂ ಇರಲಿಲ್ಲ. ಅಲ್ಲದೆ ಆಟದಲ್ಲಿ ತಮ್ಮದೇ ಆದ ತಂತ್ರಗಾರಿಕೆ ಮಾಡ್ತಿದ್ದ Ugramm Manju ಗ್ರೇ ಏರಿಯಾ ಕಿಂಗ್ ಅಂತ ಕರೆಸಿಕೊಂಡ್ರು. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ದ Ugramm Manju ಕಿಚ್ಚನ ಚಪ್ಪಾಳೆ ಕೂಡ ಪಡೆದಿದ್ರು. ಆದರೆ ಕಳೆದ ಕೆಲವು ವಾರದಿಂದ ಚಾಮ್ ಕಳೆದುಕೊಂಡಿದ್ದು, ಸ್ನೇಹ ಇನ್ನೊಂದು ಮತ್ತೊಂದು ಎಂದುಕೊಂಡು ಆಟದಲ್ಲಿಯೂ ಆಸಕ್ತಿ ಕಳೆದುಕೊಂಡಿದ್ರು. ಕಿಚ್ಚ ಸುದೀಪ್ ಬುದ್ಧಿವಾದಕ್ಕೂ ಬದಲಾಗದ Ugramm Manju ಅಂತಿಮ ವಾರಗಳಲ್ಲಿ ಮತ್ತೆ ಆಟ ಆರಂಭಿಸಿದ್ರು. ಅದೇನೇ ಇದ್ರೂ ಮಂಜು ಗೆದ್ದೇ ಗೆಲ್ತಾರೆ ಎನ್ನುವ ನಂಬಿಕೆ ಅವರ ಅಭಿಮಾನಿಗಳಲ್ಲಿ ಇತ್ತು. ಆದರೆ ಈ ಆಸೆ ಈಗ ನಿರಾಸೆಯಾಗಿದ್ದು, ಮಂಜು ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ವಿನ್ನರ್ ಯಾರು ಎಂಬುದು ರಿವೀಲ್ ಆಗಲಿದೆ. ಹಾಗಾಗಿ ಪ್ರೇಕ್ಷಕರು ಕಾತುರದಿಂದ ಕಾಯ್ತಿದ್ದಾರೆ. ಮಂಜು ಅವರು ಮದ್ಯ ಪ್ರಿಯರಾಗಿರುವ ಕಾರಣ ಮದ್ಯದ ಬಾಟಲಿಗಳು ಮಂಜುಗಾಗಿ ವಿಶೇಷ ಪ್ರಚಾರ ನಡೆಸಿವೆ ಎನ್ನುವ ತಮಾಷೆಯ ವಿಡಿಯೋವೊಂದನ್ನ ಗ್ರ್ಯಾಂಡ್ ಫಿನಾಲೆ ವೇದಿಕೆ ಮೇಲೆ ಹಾಕಲಾಗಿತ್ತು. ಈ ಹಿಂದೆ ಕೂಡ ಮಂಜುಗಾಗಿ ಈ 3 ಬಾಟಲಿಗಳು ವೇದಿಕೆ ಮೇಲೆ ಬಂದಿದ್ವು. ಇದೀಗ ಮತ್ತೆ ವೇದಿಕೆ ಮೇಲೆ ಬಂದಿರುವ 3 ಬಾಟಲಿಗಳು ಅಣ್ಣ ಅಂದರೆ ನಮ್ಮಣ್ಣ, ನಮಗಿರುವ ಒಬ್ಬರೇ ಅಣ್ಣ ಮಂಜಣ್ಣ, ನಮ್ಮನ್ನೆಲ್ಲ ಎಷ್ಟು ಮಿಸ್ ಮಾಡಿಕೊಳ್ತಿದ್ದೀರಾ ಅಂತ ನೀವು ಸೊರಗಿ ಹೋಗಿರೋದು ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮ ಇಡೀ ಸಮುದಾಯ ನಿಮಗೋಸ್ಕರ 90-90 ವೋಟ್ ಹಾಕಿದ್ದೇವೆ, ನಿಮಗೋಸ್ಕರ. ನಿಮ್ಮನ್ನ ಗೆಲ್ಲಿಸದೆ ಹೋದರೆ ನಾಳೆಯಿಂದ ಯಾರಿಗೂ ಕುಡಿಯಲು ಸಿಗಲ್ಲ ಅಂತ ಜನರಿಗೆ ಹೆದರಿಸಿ ಬಿಟ್ಟಿದ್ದೇವೆ. ಎಲ್ಲರೂ ಒಳ್ಳೆ ವೋಟಿನಿಂದ ಗೆಲ್ಲಲು ಆಗುತ್ತಾ? ಅದಕ್ಕೆ ಸ್ವಲ್ಪ ಕಳ್ಳೋಟು ಸಹ ಹಾಕಿಸಿದ್ದೇವೆ. ಅದರಿಂದ ಆದರೂ ಗೆದ್ದೇ ಗೆಲ್ತೀಯಾ, ನೀವು ಗೆಲ್ಲಬೇಕು ಮಂಜಣ್ಣ, ಉಳಿದವರೆಲ್ಲ ಗೆಲ್ಲಿ, ಮಂಜಣ್ಣಗೆ ಕಪ್ ಸಿಗ್ಲಿ ಎಂದು ಬಾಟಲಿಗಳು ಹೇಳಿರುವ ವಿಡಿಯೋ ನೋಡಿ ಎಲ್ಲರೂ ಬಿದ್ದು ಬಿದ್ದು ನಕ್ಕಿದ್ದಾರೆ.